ಸೊಲ್ಲಾಪುರದಿಂದ ಒಬ್ಬ ಸಾಧಕಿ ದಿನಾಲು ಫೋನ್ ಮಾಡಾಕಿ, ಗುರುಗಳ ನನ್ನೊಂದು ಪ್ರಾಬ್ಲಮ್ ಅದು. ಏನು? ನನ್ನ ಗಂಡ ನನ್ನ ಮಾತು ಕೇಳೋದಿಲ್ಲ, ಅವ ನನ್ನ ಮಾತು ಕೇಳುವಂಗೆ ಮಾಡಬೇಕು, ಅದಕ್ಕೆ ನಿಮ್ಮ ಹತ್ರ ಬರಕತ್ತೀನಿ. ಆಯಿತು. ಇಂಥದ್ದು ದೊಡ್ಡ ಸಮಸ್ಯೆ ಇವೆಲ್ಲ. ಗಂಡ ನನ್ನ ಮಾತು ಕೇಳಬೇಕಂತಾರೆ. ಏನಿದು ಮನುಷ್ಯನ ಇಂಥ ಗುಣಕ್ಕೆ ನಾ ಏನು ಅನ್ಲಿ ಹೇಳಿ? ಹೆಂಗೆ ಇವ್ರಿಗೆ ಹೇಳಬೇಕು, ಸಮಾಧಾನ ಹೆಂಗೆ ಮಾಡಬೇಕು? ಅದೇ ನನಗೆ ದೊಡ್ಡ ಸವಾಲಾಗ್ತದೆ. ಅದಕ್ಕೆ ಪದೇ ಪದೇ ಅವ್ರನ್ನ ಅವಾಯ್ಡ್ ಮಾಡ್ತಾಯಿದ್ದೆ ಆದಷ್ಟು. ಆದರೆ ಕೊನೆಗೂ ನಾನು ನಾಳೆಗೆ ಬಂದುಬಿಡ್ತೀನಿ ರೀ ಗುರೂಜಿ ಅಂದ. ಯಾರ್ಯಾರು ಬರ್ತೀರಿ? ನನ್ನ ಗಂಡನ ಕರ್ಕೊಂಡ್ಬರ್ತೀನಿ, ನೀವೇನಾರ ಮಾಡಬೇಕಾ, ನೀವೇನು ಮಾಡ್ತೀರೋ ಗೊತ್ತಿಲ್ಲ ಅಂದ್ಲು. ಎಷ್ಟು ಸರಿ ಮತ್ತು ನಾನು ಬರಬೇಡ ಅಂತೇಳಿ ಎಷ್ಟು ಸರಿ ಅವಾಯ್ಡ್ ಮಾಡ್ಲಿಕ್ಕೆ ಬರ್ತದೆ? ಒಮ್ಮೆ ಅನಿವಾರ್ಯ ನೀರಿಗೆ ಬಿದ್ದ ಮೇಲೆ ಈಜಲೇಬೇಕಲ್ಲ, ಶಿಷ್ಯರನ್ನು ಉದ್ಧಾರ ಮಾಡಬೇಕು, ಶಿಷ್ಯರನ್ನು ಅಳಲನ್ನು ತೆಗಿಬೇಕು ಅನ್ನೋ ಸಾಗರಕ್ಕೆ ಬಿದ್ದೀನಿ ನಾನು, ಕೇಳಲೇಬೇಕಾಗತ್ತೆ. ಆಯಿತು. ಮಾರನೇ ದಿವಸ ಬಂತು, ಇಬ್ಬರು ಗಂಡ ಹೆಂಡತಿ ಬಂದರು. ತುಂಬ ಜನ ಇದ್ದರು. ಅವ್ರು ಹೋಗುವವರು ಸ್ವಲ್ಪ ಕೂಡ್ರಿ ಅಂತಂದೆ. ಎಲ್ಲರೂ ಹೋದರು, ಇವರಿಬ್ಬರನ್ನ ಕರೆದೆ. ಕರೆದು ಆಕೆ ಫೋನ್ನೊಳಗೆ ಹೇಳಿದ್ದೆ ನಾನು ಬರ್ಕೊಂಡಿದ್ದೆ. ಏನು ಅಂತ ನೋಡೋ ಹೊತ್ತಿಗೆ ಗಂಡನ್ನ ಸೊನ್ನೆ ಮಾಡಿದ್ಲು, ನೀ ಸ್ವಲ್ಪ ಹೊರಗೆ ಹೋಗು ಅಂತಂದು. ಹೊರಗೆ ನೀ ಸ್ವಲ್ಪ, ನಾವು ಅವ್ರ ಕೂಡ ಗುರುಗಳು ಕೂಡ ಮಾತಾಡ್ಬೇಕಾಗಿತ್ತು. ಪಾಪ ಸುಮ್ಮನೆ ಮುಗ್ಧವಾಗಿ ಹೊರಗೆ ಹೋದ. ನೋಡಿಲೆ ಅವು ಹೊರಗೆ ಹೋಗಿದ್ದ, ನೋಡಿಲೆ ನನ್ನ ಬ್ಯಾಗಲ್ಲಿ ಕಟ್ಟೆ ಬ್ಯಾಗ್ ಇಟ್ಟಿನಿ ತೊಗೊಂಬ ಅಂತಂದು. ಪಾಪ ತೊಗೊಂಬಂದು ಕೊಡ್ತು. ತೊಗೊಂಬಂದು ಕೊಟ್ಟು ಸೊನ್ನೆ ಮಾಡಿದ್ಲು, ಹೋಗಂತಂದು. ಹೋದ್ಲು. ಹೋದವ ಏನು ಹೇಳಿ ಪ್ರಾಬ್ಲಮ್ ಅಂತ ಈಕೆ ಅಂದೆ. ಅದೇ ರೀ ಗುರುಗಳ, ನನ್ನ ಗಂಡ ನಾ ಹೇಳ್ದಂಗೆ ಕೇಳವಲ್ಲ, ಅದಕ್ಕೆ ಕರ್ಕೊಂಬಂದೇನೆ, ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ನನಗೆ ಆಶ್ಚರ್ಯ ಅನ್ನಿಸ್ತು. ಅಲ್ಲ, ನಾನು ನೋಡಕತ್ತೀನಿ, ಅಬ್ಸರ್ವ್ ಮಾಡಕತ್ತೀನಿ ನಿಮ್ಮನ್ನು. ಗಂಡ ಬಂದು ಕೂಡ ಚಂದ ಕುಂತಿದ್ದು ಪಾಪ ಅವ. ಹಾಂ, ನೀ ಅವನು ಸೊನ್ನೆ ಮಾಡಿ ಹೊರಗೆ ಕಳಿಸಿದ್ದಿ ಪಾಪ. ಕೋಲೆತ್ ಬಸವಣ್ಣ ಟೈಪು ಏನೂ ಅನ್ಲಾರ್ದ ಹೊರಗೆ ಹೋದ. ನಂದು ಇದನ್ನು ತೊಗೊಂಬ ಅಂತಂದೆ, ತೊಗೊಂಬಂದು ಕೊಟ್ಟ. ಇದೆಲ್ಲ ಮತ್ತೆ ಹೇಳ್ದಂಗೆ ಕೇಳೋದು ಅಲ್ಲೇನು, ಇದೆಂಥದ್ದು ಅಂತಂದೆ. ಏ ಇಲ್ರಿ ಗುರುಗಳು, ನೀವು ಇಷ್ಟ ನೋಡ್ತೀರಿ ನೀವು, ಅವು ಒಟ್ಟು ಭಾಳ ಅವರು ಹಕನಾಗ ಕೇಳಿದಾರ ಅಂತಂದ್ರು. ಏನು ಹಕನಾಗ ಕೇಳಿ? ಒಟ್ಟು ನಾ ಹೇಳಿದ್ದು ಕೇಳೋದೇ ಇಲ್ಲ ರೀ. ಏನು ಹೇಳಿದ್ದು ಕೇಳಬೇಕು ನೀವು? ಇಲ್ಲ, ಬರೀ ಅಂತಂಬ್ರಪ್ಪ ಇದಕ್ಕೆ ಅದು ಅಂತಂಬ್ರದ ಅಷ್ಟೇ ಕೇಳ್ತಾರ, ನಾ ಹೇಳಿದ್ದು ಕೇಳೋದಿಲ್ಲ. ಸೊ ಎಂಥ ಇದಪ್ಪ. ಅಂತಂಬ್ರೆ ಹೇಳಿದ್ದು ಹಂಗಲ್ರಿ, ನಾನು ನನ್ನ ಮಾತು ಕೇಳ್ತಾನೆ ಕರೆ, ಆದ್ರೆ ಅವರ ನನಗಿಂತ ಹೆಚ್ಚಿಗೆ ಅವ್ರ ಅಣ್ತಮ್ಮರ ಮಾತು ಕೇಳ್ಕೊತಾನೆ. ಅವ್ರು ಹೇಳಿದ್ದ ವೇದವಾಕ್ಯ ರೀ. ಅವ್ರು ಸುಮ್ಮ ಸುಮ್ಮನೆ ಅವ್ರೇನು ಹೊಲ ಗಿಲ ಅದಾವಲ್ಲ ಬರು ಕೊಟ್ಟು ಬಂದು ಬರು ಬರು ಕುಡುಕಿರಾಕ್ರಿ. ನಾ ಅಂತೀನಿ ಅಂಥವೆಲ್ಲ ಮಾಡಬೇಡ ಅಂತ ಹೇಳ್ತೀನಿ, ಅಂಥವ್ರ ನನ್ನ ಮಾತೇ ಕೇಳೋದಿಲ್ಲ ರೀ. ನಾ ಏನು ಹೇಳಬೇಕು, ಎಲ್ಲವನ್ನೂ ಇವ ಹೇಳ್ದಂಗೆ ಕೇಳ್ತಾನೆ, ಆದ್ರೆ ಅಣ್ತಮ್ಮರ ವಿಷಯಕ್ಕೆ ಆತ ಮುಗ್ಧದನ, ಅವ್ರು ಹೇಳ್ದಂಗೆ ಕೇಳ್ತಾನೆ. ಏನಾಯಿತು? ಮನುಷ್ಯನ ಬುದ್ಧಿ ಇಷ್ಟೇ ಅದ. ಅವಳತ್ತು ಅವಳು ಯಾಕೆ ಹಂಗೆ ಹೇಳ್ತಾಳೆ ಗೊತ್ತು ನನಗೆ, ಹೌದಾ? ಆದರೆ ಮನುಷ್ಯ ಇರೋದನ್ನು ಒಪ್ಕೊಳ್ಳೋದಿಲ್ಲ, ಅವನಿಗೆ ಇರದ್ದೇ ಬೇಕು. ಚಲೋದನ್ನು ಒಪ್ಕೊಳ್ಳೋದೇ ಇಲ್ಲ, ಕೆಟ್ಟದ್ದು ಸ್ವಲ್ಪ ಇದ್ದರೂ ಅದನ್ನು ಒಪ್ಕೊಳ್ಳೋದಿಲ್ಲ. ಹೇಗೆ ಚಂದ್ರಮ ಇರ್ತಾನೆ, ಹುಣ್ಣಿಮೆ ಚಂದ್ರಮ ಅತ್ಯಂತ ಒಂದು ಚೆಂದಾಗಿ ಒಂದು ಬಂಗಾರದ ಚೆಂಡಿನ ಥರ ಕಾಣ್ತಾ ಇರ್ತಾನೆ, ಹೌದಾ? ಆ ಚಂದನ ಚೆಂಡಿನಂತ ಇರ್ತಕ್ಕಂಥ ಚಂದ್ರಾಮನನ್ನು ನಾವು ನೋಡೋದಿಲ್ಲ ಚೆನ್ನಾಗಿ, ಹೌದಾ? ಹೊಗಳೋದಿಲ್ಲ, ಎಷ್ಟು ಚಂದ ಚಂದ್ರಾಮದನ ಅಂತಿಕೊಂಡು. ಅವನ ನಟ್ಟ ನಡುವೆ ಇರ್ತಕ್ಕಂಥ ಒಂದು ಕಪ್ಪು ಚುಕ್ಕೆಗಳದಾವಲ್ಲ, ಕಪ್ಪು ಆಕೃತಿ ಇದಲ್ಲ, ಅದ್ರ ಮೇಲೆ ಲಕ್ಷ್ಯ ಕೊಡ್ತೀವಿ ನಾವು. ಮನುಷ್ಯ ಎಲ್ಲವನ್ನ 100% ಚಲೋ ಇದ್ದರೂ ಕೂಡ 10% ಕೆಟ್ಟದ್ರ ಕಡೆನೇ ಅವನ ಲಕ್ಷ್ಯ. ಎಷ್ಟೋ ಜನ ಹೆಣ್ಮಕ್ಳು ಅವನು ಬೇಕಾದ ತಂದು ಹಾಕ್ತಾನೆ ಗಂಡ, ಬೇಕಾದ್ದು ಕೊಡಿಸ್ತಾನ, ಬೇಕಾದ ಅಡ್ಡಾಡಿಸ್ತಾನ, ಪ್ರೀತಿ ಮಾಡ್ತಾನ, ಹೌದಾ? ಅವರಿಗೆ ಅವಾಗ ಅವಾಗ ಕುಡಿದು ಬರ್ತಕ್ಕಂಥ ಗಂಡ ಬೇಜಾರು ಅವನಿಗೆ, ಸಾಕಾಗಿಬಿಟ್ಟೈತಿ ಅವ್ನ ಸಲುವಾಗಿ. ಎದಕ್ಕೆ ಕುಡಿದು ಬರ್ತಾನೆ. ಅವ ಕೇಳಿದ್ರಪ್ಪ ಅಂದ್ರೆ, ಗುರುಜಿ ನಾನೊಬ್ಬ ಆಫೀಸರ್ ಇದ್ದೀನಿ, ಮತ್ತು ನಾವು ಆಫೀಸರ್ ಕೂಡ ಚಹಾ ಪಾರ್ಟಿ ಮಾಡೋದು ಅಂತ ಐತೇನ್ರಿ, ನಾವು ಕುಡಿಲೇಬೇಕಾಗತ್ತೆ. ನಾನು ಕುಡಿದು ಬಂದು ಗಟರದ ಬೀಳುವಷ್ಟು ನಾ ಕುಡಿಯೋದಿಲ್ಲ, ಅವ್ರು ಕೂಡ ಕಂಪ್ನಿಗೋಸ್ಕರ ಕುಡಿತೇನೆ, ಅಷ್ಟು ಸಹಿತ ಮಾಡಬೇಡ ಅಂದ್ರೆ ತೀರಾ ಇವರೆಲ್ಲ ಇವ್ರು ಹೇಳಿದ್ದ ಕೇಳಬೇಕಂದ್ರೆ ಹೇಗ್ರಿ ಗುರುಜಿ? ಅವಂದು ಏನು ಅನ್ಬೇಕು ಹೇಳಿ? 10% ಐಬುಗಳು, 10% ತೊಂದರೆಗಳು, 10% ದೌರ್ಬಲ್ಯಗಳು, ಅದನ್ನು ಸಹಿಸ್ಕೊಳ್ಳೋಕೆ ಆಗಲಿಕ್ಕಪ್ಪ ಅಂತಂದ್ರೆ 100ಕ್ಕೆ 100 ನಿಮ್ಮಂಗೆ ನಡಿಬೇಕಂತಂದ್ರೆ ಹೆಂಗೆ ಸಾಧ್ಯದ ರೀ? ಯಾವಾಗ ತಿಳ್ಕೊತೀರಿ ಅದನ್ನೆಲ್ಲ? ಅವ್ರಿಗೂ ಒಂದು ವ್ಯಕ್ತಿತ್ವ ಅನ್ನೋದು ಅದ ರೀ, ಅನಿಸಿಕೆ ಅನ್ನೋದು ಅದ. ಇವ್ರು ಹೇಳಿದ್ದೇ ಡ್ರೆಸ್ ಹಾಕಬೇಕು, ಇವ್ರು ಹೇಳ್ದಂಗೆ ನಡಿಬೇಕು, ಇವ್ರು ಹೇಳಿದ್ದವರಿಗೆ ಹೋಗಬೇಕು. ಪ್ರತಿಯೊಬ್ಬ ಹೆಣ್ಣಿಂದು ದೊಡ್ಡ ದೌರ್ಬಲ್ಯ ಇದು. ಎಷ್ಟೋ ಗಂಡಂದಿರಿಗೆ ಬೇರೆ ಇರ್ತದೆ, ಇವ್ರದ್ದೊಂಥರ ಬೇರೆ. ಈ ಥರದ ಸಮಸ್ಯೆಗಳಿದ್ದರಪ್ಪ ಅಂದ್ರೆ ಬದುಕು ಹೆಂಗೆ ನಡೀತದೆ? ಕಾರಣ ಅಕ್ಸೆಪ್ಟೆನ್ಸ್ ಥಿಯರಿ ಡೆವಲಪ್ ಮಾಡ್ಕೋಬೇಕು. ಏನಿದನೋ ಅದನ್ನು ಒಪ್ಕೊಳ್ಳಿಕ್ಕೆ ಕಲಿಬೇಕು ಅದನ್ನು. ಅಂದಾಗ ಬದುಕು ಬಂಗಾರ ಆಗಿರ್ತದೆ. ಬಟ್ ನಾ ಹೇಳಿದ್ದು ಭಾಳ ಸರಳದ, ನೀವು ಅದನ್ನು ಫಾಲೋ ಮಾಡೋದು ಭಾಳ ಕಠಿಣದ. ಮತ್ತು ಅದಕ್ಕೆ ನಾವು ಹೆಂಗಿರ್ಬೇಕಂದ್ರೆ ಹಿಂಗೆ ಇರ್ತೀವಂತ. ಪಡವಾರಹಳ್ಳಿ ಪಾಂಡವರೊಳಗೆ ಒಂದು ಲಾಸ್ಟ್ ಒಂದು ವ್ಯಾಖ್ಯಾನ ಬರ್ತದೆ, ಅವ್ರು ಬರ್ತಾನೆ ಇರ್ತಾರೆ, ನಾವು ಓಡಿಸ್ತಾನೆ ಇರಬೇಕಂತ ತಿಳ್ಕೊಂಡು. ಹಾಗೆ ಇಂಥ ಭಾವನೆಗಳು ನಿಮ್ಗೆ ಬರ್ತಾನೆ ಇರ್ತವೆ, ನೀವು ಅದನ್ನು ಓಡಿಸದೇ ಇದ್ರಪ್ಪ ಅಂದ್ರೆ ನಿಮ್ಮ ತಲೆ ಗೀಜುಗನ ಗೂಡಾಗ್ತದೆ. ಶ್ರೀ ಗುರುದೇವ್.